ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಈ ಸತಿ ಮಂಗಳವಾರ ಆ, ಅಂಗಾರಕ ಚತುರ್ಥಿ ಬಂದಿತ್ತಲ್ರಿ. ಸೊ ಅವತ್ತಿನ ವ್ಲಾಗನ್ನು ನಾನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಮುಂಜಾನೆ ಸಿದ್ದನ್ ಸ್ಕೂಲಿಗೆ ಕಳಿಸಿ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು ಒಂಬತ್ತು ಗಂಟೆ ಒಳಗೆ ನನ್ನ ಪೂಜೆ ಎಲ್ಲ ಆಗೈತೆ ನೋಡಿರಿ. ಇನ್ನು ಅಂಗಾರಕ ಚತುರ್ಥಿ ಇತ್ತಲ್ರಿ, ಹೀಗಾಗಿ ನಾನು ನಮ್ಮ ಮನೆಯವರು ಉಪವಾಸ ಮಾಡಿದ್ವಿ. ಮ್, ಮಂಗಳವಾರ ಬಂದ್ರೆ ಅಷ್ಟೇ ಮಾಡ್ತೀನಿ. ಸಿದ್ ಸಿದ್ದುಂದು ಡಬ್ಬ ಮತ್ತು ಧೀರಜಿಗೆಲ್ಲ ಟಿಫಿನ್ ಕಟ್ಟಿ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ನನ್ನ ಮಾರ್ನಿಂಗ್ ರುಟೀನ್ ಫುಲ್ ಮುಗ್ದಿತ್ತು. ಇನ್ನು ಬ್ರೇಕ್ಫಾಸ್ಟಿಗೆ ಅಂತ ನಮಗಿಬ್ಬರಿಗೂ ನಾವು ಸ್ವಲ್ಪ ಆ, ಸಾಬುದಾನಕ್ಕೆ ನೆನೆ ಹಾಕಿಟ್ಕೊಂಡಿದ್ದೆ. ಇನ್ನು ಮಧ್ಯಾಹ್ನಕ್ಕೆ ಸಿದ್ದುಗೆ ಅದನ್ನು ಮಾಡಿಕೊಟ್ರಾತು ಅಂತಂದು ಹೇಳಿ ಸಾಬುದಾನ ನೆನೆ ಹಾಕಿಟ್ಕೊಂಡಿದ್ದೆ. ಇನ್ನು ಧೀರಜ್ ಅಂತೂ ಸಾಯಂಕಾಲ ಬರ್ತಾನಲ್ರಿ, ಹೀಗಾಗಿ ನಮ್ಮ ಮೂರು ಮಂದಿಗೂ ನಾನು ಬ್ರೇಕ್ಫಾಸ್ಟಿಗೆ ಇದನ್ನು ಮಾಡಿದ್ದೆ. ಇವತ್ತು ಸ್ವಲ್ಪ ಲಘುನೇ ಎದ್ದಿದ್ದೆ, ಯಾಕಂದರೆ ಸ್ನಾನ ಮಾಡಿ ಯೋಗ ಕ್ಲಾಸಿಗೆ ಹೋದ್ರಾತು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಹೀಗಾಗಿ ಆ, ಸಿದ್ದು ನಮ್ಮ ಧೀರಜ ಹೋದ್ಮೇಲೆ ಪಟ ಪಟ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡಾಕಿನ ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡು ಹೋಗಿದ್ದೆ. ಮತ್ತು ಅಲ್ಲಿ ಬರೋ ಮುಂದೆ ಸ್ವಲ್ಪ ಗರ್ಕೆ ಪತ್ರೆ ತೊಗೊಂಬಂದಿದ್ವಿ, ಎಲ್ಲ ಗಾರ್ಡನ್ನಾಗ ಐತಿ. ಸೊ ಅಲ್ಲೇ ಎಲ್ಲರೂ ಗರ್ಕೆ ಪತ್ರೆ ತೊಗೊಂಬಂದಿದ್ದೆ. ಹೀಗಾಗಿ ಅದನ್ನು ಸ್ವಲ್ಪ ಮತ್ತೆ ಏರಿಸಿ ನಮ್ಮ ಮನೆಯವರೆಲ್ಲ ಪೂಜೆ ಮಾಡಿದರು. ನಾನಂತೂ ಬೆಳಗ್ಗೆನೇ ಪೂಜೆ ಮಾಡಿ ಹೋಗಿದ್ದೆ. ಇನ್ನು ಒಂದು ಸ್ವಲ್ಪ ಮೋದಕ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸಾಯಂಕಾಲಕ್ಕೆ ಹಸಿ ಕೊಬ್ಬರಿದ ಮಾಡ್ತೀನಿ ನಾನು, ನೋಡ್ತೀನಿ, ಆದರೆ ಶೇರ್ ಮಾಡ್ಕೊತೀನಿ. ಭಾಳ ಸತಿ ಆ, ನಾನು ಗಣೇಶ ಚತುರ್ಥಿಗೆ ಮಾಡ್ತೀನಲ್ರಿ, ಗಣಪತಿ ಹಬ್ಬಕ್ಕೆ ಅದೇ ಥರ ಮಾಡ್ತೀನಿ. ಕರೆದು ಇಲ್ಲೇ ಉಕ್ಕಡ್ ಉಕ್ಕಡಿಸಿ ಮಾಡ್ತಾರೆ, ಕೆಲವೊಬ್ಬರು ಕರೆದು ಮಾಡ್ತಾರೆ. ಸೊ ಹೀಗಾಗಿ ಮ್, ನಾನು ಹಸಿ ಕೊಬ್ಬರಿ ತುರಿದು ಬೆಲ್ಲ ಹಾಕಿ ಕುದಿಸಿ ಒಂದು ಸ್ವಲ್ಪ ಇದನ್ನು ಮಾಡಿ ಮಾಡ್ತೀವಲ್ಲ, ಅದೇ ಥರ ಮಾಡ್ತೀನಿ. ಈಗ ಹಿಟ್ಟದು ಕಲಸಿಟ್ಕೊಂಡು ರೆಡಿ ಮಾಡ್ಕೋತೀನಿ. ಇನ್ನು ಚಂದ್ರೋದಯ ಆದಮೇಲೆ ಊಟ ಮಾಡಿ ಉಪ ಊಟ ಮಾಡಿಬಿಟ್ರೆ ಇಷ್ಟ ನೋಡ್ರಿ. ಇನ್ನು ಇಲ್ಲಿ ನಮ್ದು ದೇವಸ್ಥಾನ ಅಂತೂ ಗಣಪತಿ ದೇವಸ್ಥಾನ ನೋಡಿ ನೋಡಿ ಎಲ್ಲ ನೀವು ಭಾಳ ಸತಿ ತೋರಿಸೀನಿ. ಸೊ ಅಲ್ಲಿ ಹ್ಮ್, ಅಲ್ಲಿ ಇವತ್ತು ವಿಶೇಷ ಪೂಜೆ ಅದು ಇರ್ತೈತಿ. ಸಾಯಂಕಾಲ ಹೋದ್ರೆ ಮತ್ತು ಶೇರ್ ಮಾಡ್ಕೋತೀನಿ. ಆ, ಇಲ್ಲಾಂದ್ರೆ ಮಳೆ ಪಳಿ ಇತ್ತಂದ್ರೆ ಹಂಗೆ ಒಂದು ಕ್ಲಿಪ್ಸನ್ನು ಆ್ಯಡ್ ಮಾಡ್ತೀನಿ, ಪೂಜೆ ಹೆಂಗೆ ಮಾಡ್ಯಾರ ಏನು ಅಂತ. ಸಾಯಂಕಾಲ ಹೋಗ್ಬೇಕು ಅಂತ ಅಂದ್ಕೊಂಡು ನಾನು ಈಗ ಹ್ಮ್, ಇನ್ನೂ ಸಿದ್ದು ಬರೋದು ಲೇಟ್ ಐತಲ್ರಿ, ಹೀಗಾಗಿ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡೋದಿತ್ತು ನಂದು. ಮತ್ತು ಮಾರ್ನಿಂಗ್ ರೂಟೀನ್ ಸ್ವಲ್ಪ ಎಕ್ಸ್ಟ್ರಾ ಇರ್ತದಲ್ಲ, ಅದನ್ನೆಲ್ಲ ಕೆಲಸ ಮುಗಿಸ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂಡು.
ಇನ್ನು ಮತ್ತೆ ಸಿದ್ದು ಬಂದಮೇಲೆ ಒಂದು ಸ್ವಲ್ಪ ಸಾಬುದಾನ ಕಿಚಡಿ ಮಾಡಾಕತ್ತೀನಿ ನೋಡಿರಿ. ಮತ್ತು ಹಂಗೆ ಶೇಂಗಾ ಪುಡಿನೂ ಕಡಿಮೆ ಬಿದ್ದಿತ್ತು, ಅದನ್ನೂ ಸ್ವಲ್ಪ ಹುರ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡ್ರಾತು ಅಂತೇಳಿ ಅದನ್ನೂ ಮಾಡಾಕತ್ತೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಕಲಸಿಡಾಕತ್ತೀನಿ ನೋಡಿರಿ. ಇನ್ನು ಸಂಜೆಗೆ ಮೋದಕ ಮಾಡ್ಬೇಕಲ್ರಿ ನೈವೇದ್ಯಕ್ಕೆ, ಹೀಗಾಗಿ ನೆನಿತೈತಿ ಅಂತಂದು ಹೇಳಿ ಮಾಡಾಕತ್ತೀನಿ. ಸ್ವಲ್ಪ ಈಗ ಹೆಂಗೂ ಟೈಮ್ ಐತಲ್ರಿ, ಕೆಲಸನೂ ಜಾಸ್ತಿ ಇಲ್ಲ ಇವತ್ತು ಖರೆ ಹೇಳ್ಬೇಕಂದ್ರೆ. ಹಂಗೆ ಒಂದು ಸ್ವಲ್ಪ ಸಿದ್ದುನ ಅಭ್ಯಾಸ ಏನಾರ ಉಳಿದ್ರಾತು ಅಂತ ಯೋಚನೆ ಮಾಡಿಕೊಂಡು ಅವನಿಗೂ ಹೇಳ್ಕೊತ ನನ್ನ ಕೆಲಸ ಎಲ್ಲ ಮಾಡಾಕತ್ತೀನಿ ನೋಡಿರಿ. ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡೆ ನೋಡಿರಿ. ಇನ್ನು ಸಾಯಂಕಾಲಕ್ಕೆ ಇನ್ನು ಮೋದಕ ಅದು ಮಾಡ್ಕೊಳಕ್ಕೆ ರೆಡಿ ಮಾಡ್ಕೋಬೇಕು. ಎಲ್ಲರೂ ಸ್ವಲ್ಪ ಸ್ವಲ್ಪ ಕಿಚಡಿ ಮತ್ತು ಹಣ್ಣು ಅದು ತಿಂದ್ರಿ. ನಮ್ಮ ಸಿದ್ದು ನೋಡಿರಿ ವ್ಲಾಗ್ ಚಾಲೂ ಮಾಡೀನಿ, ಮತ್ತು ಟಿ ವಿ ಮ್ಯೂಟ್ ಮಾಡಿದ. ಏನೇನಾತಪ್ಪ ಸ್ಕೂಲ್ನಾಗ ಇವತ್ತು?
ಪಿ ಅಂತ ಪಿ
ಹ್ಞೂ ಮಧ್ಯಾಹ್ನ ಒಂದು ಸ್ವಲ್ಪ ಏನು ಕೆಲಸನೂ ಇಲ್ಲಲ್ರಿ ಇವತ್ತು, ಟೈಮ್ ಆಗಲಿಲ್ಲ ನೋಡ್ರಿ.
ವಾಲಿಬಾಲ್.
ಇಷ್ಟಕ್ಕನ ಮೂರು ಮುಕ್ಕಾಲು ಆಗಕ್ಕೆ ಬಂದತಿ. ಇವಾಗ ಸಿದ್ದುಂದೆಲ್ಲ ಒಂದು ಸ್ವಲ್ಪ ಏನೇನು ನಡ್ದತಿ, ಏನು ಅಪ್ಡೇಟ್ ತೊಗೋಬೇಕಂತ ಅಂದ್ಕೊಂಡೀನಿ. ಏನೇನಾಯ್ತು ಕ್ಲಾಸ್ನಾಗ? ಬಾರಪ್ಪ ತೋರಿಸ್ಬಾ, ಫೋನ್ ಬಂತು ಅಂತ ನಾನು ಮಾತಾಡಕತ್ತೀನಿ. ನಮ್ಮ ಸಿದ್ದು ಆಗಲೇ ಹಂಗೆ ಟಿ ವಿ ಮತ್ತೆ ಆನ್ ಮಾಡ್ಕೊಂಡು ಬಾ. ಏನಾಯ್ತು ಕ್ಲಾಸ್ನಾಗ? ಇವತ್ತೊಂದು ಸ್ವಲ್ಪ ಕೆಲಸನೂ ಕಡಿಮೆ ಐತೆ, ಬಾ ಇನ್ನು ಸಾಯಂಕಾಲ ಅಲ್ಲ ಬಾ.
ಫಸ್ಟ್ ಪೀರಿಯಡ್ ಇಂಗ್ಲೀಷ್ ಇತ್ತು.
ಹ್ಞೂ
ಇಂಗ್ಲೀಷ್ನಾಗ ನೋಟ್ಸ್ ಮಾಡಿಸಿದ್ರ.
ಹ್ಞೂ
ಮ್ಯಾಥ್ಸ್ ಪೀರಿಯಡ್ ಇತ್ತು, ಅದ್ರಾಗ ಒಂದು ರಿವಿಷನ್ ಮಾಡಿದ್ರು.
ಬ್ಯಾಗ್ ನೋಡ್ರಿ ಇನ್ನೂ ಎಲ್ಲೇ ಇಟ್ಟಾನ. ಮತ್ತು ಹ್ಞೂ ಪೇಪರ್ಗಳು ಕೊಟ್ರನ ಟೆಸ್ಟ್ನು?
ಮತ್ತು ಬ್ರೇಕ್ ಇತ್ತು, ಕೊಟ್ಟಾರ.
ಹ್ಞೂ ಇನ್ನು ಹ್ಞೂ
ಮತ್ತು ಬ್ರೇಕ್ ಇತ್ತು, ಬ್ರೇಕ್ ಬ್ರೇಕ್ ತಿಂದಾದ್ಮೇಲೆ
ಹ್ಞೂ ನಮ್ಮ ಸಿದ್ದು ಸ್ಕೂಲ್ ಅಪ್ಡೇಟ್ ನೋಡ್ರಿ ಇವತ್ತು. ಭಾಳ ದಿನ ಆಗಿತ್ತು ಬ್ಲಾಗ್ನಾಗ ಬಂದಿದ್ದೆಲ್ಲ, ಇವತ್ತು ಕೆಲಸನೂ ಕಡಿಮೆ ಐತಿ.
ಮತ್ತು ಬ್ರೇಕ್ ಆದ್ಮೇಲೆ ಸೈನ್ಸ್ ಸೈನ್ಸ್ ಪೀರಿಯಡ್ ಇತ್ತು.
ಹ್ಞೂ ಹ್ಞೂ
ಸೈನ್ಸ್ ಪೀರಿಯಡ್ನಾಗ ಮ್ಯಾಗ ಒಂದು ರಿವಿಷನ್ ಮಾಡಿಸಿದ್ರು, ಐದು ರಿವಿಷನ್ ಆಗ್ಯಾವ ಸೈನ್ಸ್ ಅಂತ.
ಹ್ಞೂ ಹ್ಞೂ
ಬರೇ ಮೂರೇ ಲೆಸನ್ ಅದಾವ.
ಪೇಪರ್ ಕೊಟ್ರೆ, ಟೆಸ್ಟ್ ಪೇಪರ್ ಕೊಟ್ರೆ ಕೊಡಿ ಇಲ್ಲಿ ತೋರಿಸ್ಬಾ ಟೆಸ್ಟ್ ಪೇಪರು.
ಹ್ಞೂ ಎಂತ ತೋರಿಸ್ಲಿ?
ಕ್ಲಾಸ್ ಟೆಸ್ಟ್ ಆಗಿದ್ದು ಕೊಟ್ಟರ ಪೇಪರ್ಗಳೇನಿಲ್ಲ,
ಇಲ್ಲ.
ಪೇಜ್ನೇ ಬರೆದು ಕೊಟ್ಟಿಲ್ಲ, ಇನ್ನು ಯಾವ ಮಾರ್ಕ್ಸ್ ಹೇಳಿಲ್ಲ. ಹೆಂಗೂ ಇವತ್ತು ಸ್ವಲ್ಪ ಕೆಲಸನೂ ಕಡಿಮೆ ಇತ್ತಲ್ರಿ, ಹೀಗಾಗಿ ಒಂದು ಸ್ವಲ್ಪ ಒಂದು ಅಭ್ಯಾಸನ ಜಾಸ್ತಿ ತೊಗೊಂಡೆ ಇವತ್ತು. ಮತ್ತು ಹಂಗೆ ಒಂದು ಅಬ್ಯಾಕಸ್ದು ಆನ್ಲೈನ್ ಏನು ಇರ್ತೈತಲ್ರಿ ಅದ್ರದ್ದು ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊತ ಕುತ್ಕೊಂಡ ನಾನು ಹಂಗೆ ಈವ್ನಿಂಗ್ ರುಟೀನ್ ಅದೆಲ್ಲ ಮುಗಿಸ್ಕೊಂಡು ಮೋದಕ ಮಾಡಿಕೊಂಡೆ. ಅದಾದಮೇಲೆ ಮತ್ತು ಊಟಕ್ಕೆ ಅಂತಂದು ಹೇಳಿ ಒಂದು ಸ್ವಲ್ಪ ಪಲಾವ್ ಮಾಡಾಕತ್ತೀನಿ ನೋಡಿರಿ. ಸೋಯಾ ಚಮ್ಸಿಂದು ಪಲಾವ್ ಮಾಡಾಕತ್ತೀನಿ. ಭಾಳ ಸತಿ ಶರಿ ರೆಸಿಪಿನೆಲ್ಲ ಶೇರ್ ಮಾಡ್ಕೊಂಡೀನಿ, ಹೀಗಾಗಿ ಡಿಟೇಲ್ ಏನೂ ತೋರ್ಸಾಕತ್ತಿಲ್ಲ ರೀ. ಯಾಕಂದ್ರೆ ಸಂಜೆನೂ ಆಗಿತ್ತು, ಮತ್ತು ಇನ್ನು ಚಂದ್ರೋದಯ ಒಳಗನ ಪೂಜೆನೂ ಮಾಡಬೇಕಿತ್ತು, ಮತ್ತು ಅದಾದಮೇಲೆ ಉಪವಾಸ ಬಿಡೋದು ಅದು ಎಲ್ಲ ಇರ್ತೈತಲ್ಲ ರೀ. ಮತ್ತು ಇನ್ನು ಸಂಜೆ ಪೂಜೆನೂ ಮಾಡ್ಕೋಬೇಕಂತಂದು ಹೇಳಿ ಇಷ್ಟು ಶೇರ್ ಮಾಡ್ಕೊಂಡೀನಿ. ಅದಾದಮೇಲೆ ಪಲಾವ್ ಹೆಂಗಾಗೈತಿ ಅಂತ ತೋರ್ಸಾಕತ್ತೀನಿ ನೋಡಿರಿ. ಇದ್ರ ಜೊತೆಗೆ ನಾನು ಶಾರ್ಟ್ ವಿಡಿಯೋನು ಒಂದು ಶೇರ್ ಮಾಡೀನಿ ರೀ, ಅದನ್ನು ನೀವು ಒಂದು ಸತಿ ನೋಡಿರಿ ನನ್ನ ಚಾನಲ್ನಾಗ. ಅದ್ರ ಜೊತೆಗೆ ಸಂಜೆ ಪೂಜೆ ಹೆಂಗೆ ಮಾಡೀನಿ ಅಂತೆಲ್ಲ ತೋರಿಸ್ತೀನಿ ಮಾಡಿರಿ, ಬರ್ರಿ.
ದೇವ್ರ ಮಂಟಪ ನಾನು ಇಲ್ಲೇ ಹಾಲ್ನಾಗ ಇಟ್ಕೊಂಡಿನಿ. ಹಿಂದಿನ ಬ್ಲಾಗ್ನಾಗ ನಿಮ್ಗೆ ಹೇಳಿರಬೇಕು ಅಂತ ಅಂದ್ಕೊಂಡಿನಿ. ಪೂಜೆ ನೋಡ್ರಿ ಎಷ್ಟು ಚಂದ ಕಾಣಕತ್ತೈತೆ. ಸಂಜೆ ಮುಂದೆಲ್ಲ ದೀಪ ಹಚ್ಚಿ ಮತ್ತು ಮೋದಕ ಬಾಳೆಹಣ್ಣು ಅದೆಲ್ಲ ನೈವೇದ್ಯ ಮಾಡಿದ್ದಿತ್ತಲ್ರಿ. ಸೊ ಅದನ್ನೆಲ್ಲ ಮಾಡಿ ಇನ್ನು ಉಪವಾಸ ಬಿಟ್ರಾತು ಅಂತಂದು ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ನೋಡಿರಿ. ಸೊ ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.